A1 Kannada news Haveri, ನಾನು ಬಿರೇಶ್ ಪೂಜಾ. ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯನ್ನು ಬಿಡುಗಡೆ ಮಾಡದಂತೆ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ನಗರದಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆ ಉದ್ದಕ್ಕೂ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಆಕ್ರೋಶವನ್ನು ಹೊರಹಾಕಿದರು. ಒಂದು ವೇಳೆ ರಾಜ್ಯ ಸರ್ಕಾರ ಸದಾಶಿವ ಆಯೋಗದ ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಲು ಮುಂದಾದರೆ ಇಡೀ ಸಮುದಾಯದ ವಿರೋಧ ಕಟ್ಟಿಕೊಳ್ಳಬೇಕಾಗುತ್ತೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಸರಿಯಾದ ರೀತಿಯಿಂದ ಬುದ್ಧಿ ಕಲಿಸಬೇಕಾಗುತ್ತೆ ಎಂದು ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದರು. ನಗರ ತುಂಬೆಲ್ಲ ಬೃಹತ್ ಪ್ರತಿಭಟನೆ ಮೂಲಕ ಬಸ್ ಸ್ಟ್ಯಾಂಡ್ ಆವರಣಕ್ಕೆ ಬಂದು ನಿಂತ ಹೋರಾಟಗಾರರು ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಕೊಟ್ಟು ಮಾಧ್ಯಮಗಳೊಂದಿಗೆ ಮಾತನಾಡಿದ್ದೇನೆ. ವೀಕ್ಷಕರೇ, ಬನ್ನಿ ಹಾಗಾದರೆ ಕೇಳೋಣ.
ಏನು ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ ಇದೆ, ಅದನ್ನ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಸಂಪೂರ್ಣ ಅದನ್ನ ತಿರಸ್ಕೃತ ಮಾಡಿ ಬಂಜಾರ ಸಮಾಜಕ್ಕೆ ನ್ಯಾಯವನ್ನು ಕೊಡಬೇಕು ಎನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಎಲ್ಲರೂ ಬೃಹತ್ ಮೆರವಣಿಗೆ ಮೂಲಕ ರಾಣೆಬೆನ್ನೂರು ಬಸ್ ಸ್ಟ್ಯಾಂಡ್ ಸರ್ಕಲ್ ಅಲ್ಲಿ ಬಂದಿದ್ದೀವಿ. ಯಾವ ಕಾರಣಕ್ಕೂ ಕೂಡ ಸರ್ಕಾರಗಳು ಸದಾಶಿವ ಆಯೋಗದ ವರದಿಯನ್ನ ಜಾರಿ ಮಾಡಬಾರದು, ಅದನ್ನ ಮುಕ್ತಾಯ ಮಾಡಬೇಕು. ಒಂದು ವೇಳೆ ಆ ಆಯೋಗದ ವರದಿಗೆ ಕೈ ಹಾಕಿದ್ದೇ ಆದಲ್ಲಿ ಮುಂದೆ ರಾಜ್ಯದಲ್ಲಿ ಉಗ್ರವಾದಂತಹ ಹೋರಾಟ ಮಾಡ್ತೀವಂತ ಈ ಮೂಲಕ ಎಚ್ಚರಿಕೆಯನ್ನ ಸರ್ಕಾರಗಳಿಗೆ ಕೊಡ್ತಾ ಇದ್ದೀನಿ.
ಕನ್ನಡದಲ್ಲಿ ಯಾವ ಯಾವ ಜನ ಸುಧಾರಿಸಿದ್ದಾರೆ? ಯಾರು ಇಲ್ಲ. ಇವತ್ತು ಇನ್ನು ಇಟ್ಟಂಗಿ ಕೆಲಸ ನಾವೇ ಮಾಡ್ತಾ ಇದ್ದೀವಿ. ಎಲ್ಲ ಜನನು ಕಬ್ಬು ಕಡೆಯಾಗ ನಮ್ಮೇ ಜುಪ್ಡಿ ಹಾಕೊಂಡು ಇನ್ನೂ ಎಲ್ಲ ಜುಪ್ಡಿ ಹಾಕೊಂಡೇ ಇದೀವಿ ನಾವು. ನಮ್ಮ ಜನ ಎಲ್ಲಿ ಸುಧಾರಿಸಿದ್ ನೋಡಿಕೊಂಡು ಇವರು ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡಬೇಕು. ನಮ್ಮ ಜನ ಏನು ಬಡವರಿದ್ದಾಗ ಈ ಆಯೋಗ ಜಾರಿ ಮಾಡಿ ನಮ್ಮನ್ನ ಬೀದಿ ಅಂಬೇಡ್ಕರ್ ಮಾಡಿರೋಂಥ ಒಂದು ಕಾನೂನನ್ನ ಇವರು ದುರುಪಯೋಗ ಮಾಡಿಕೊಂಡು ನಮ್ಮನ್ನು ಬೀದಿ ಪಾಲಿ ಮಾಡ್ತಿದ್ದಾರೆ. ಅದರ ವಿರುದ್ಧವಾಗಿ ನಾವು ಇದೀವಿ, ಸದಾಶಿವ ಆಯೋಗದ ವಿರುದ್ಧ, ಎರಡು ಸರ್ಕಾರದ ವಿರುದ್ಧ.
ಇವತ್ತಿನ ಪ್ರತಿಭಟನೆ ಇರೋದು ಬಂಜಾರ, ಗೋವಿ, ಮಂಜಾರ ಮತ್ತು ಕೋರವ ಕುಂಬಳಿ ಜನರಿಗೆ ಅನ್ಯಾಯ ಆಗಿದೆ. ಈ ಸದಾಶಿವ ಆಯೋಗ ಇರ್ತಕ್ಕಂಥ ಇದು ನ್ಯಾಯಬದ್ಧವಾಗಿ ಅಲ್ಲ ಇದು ವರದಿ. ಈ ಸರ್ಕಾರ ಮಾಡ್ತಕ್ಕಂಥ ವರದಿ ಇದೆಯಲ್ಲ, ಇದು ಶುದ್ಧ ಸುಳ್ಳು. ಯಾವುದೇ ಕಾರಣಕ್ಕೂ ಈ ವರದಿಯನ್ನು ನಾವು ಶಿಫಾರಸು ಮಾಡಲಿಕ್ಕೆ ಅವಕಾಶ ಕೊಡೋದು ಬಿಡೋದಿಲ್ಲ. ನಮ್ಮ ಸಮಾಜವನ್ನು ಬಡತನ ಇದೆ, ನಮ್ಮಲ್ಲಿ ಯಾರು ಶ್ರೀಮಂತರಾಗಿಲ್ಲ. ಒಡ್ರು, ಕೊರಮರು, ಕೊರ್ಚರು, ಲಂಬಾಣಿ ಜನ ಯಾವ ಕಾರಣಕ್ಕೂ ಶ್ರೀಮಂತರಿಲ್ಲ. ಏನೋ ಇವತ್ತು ಅವೈಜ್ಞಾನಿಕ ಬರ್ತಕ್ಕಂಥ ಸದಾಶಿವ ಆಯೋಗನ ಆ ಎಲ್ಲೇ ಕುತ್ಕೊಂಡ್ಬಿಟ್ಟು ನಮ್ಮ ಸಮಾಜ ಮುಂದುವರೆದಂತ ತಿಳ್ಕೊಂಡ್ಬಿಟ್ಟು ಇವತ್ತು ಪರ್ಸೆಂಟ್ ಕಡಿಮೆ ಮಾಡಿ ನಮ್ಮನ್ನ ಇಲ್ಲಿ ಬೀಗ್ತಾ ಹಾಕತ್ತಾರೆ. ನಾವು ಮತ್ತೆ ಒಡ್ರು ಕನ್ನಡ ಹೋಗ್ಬೇಕು, ಲಂಬಾಣಿ ಸೆರೆ ಬಟ್ಟಿ ಮಾಡಕ್ ಹೋಗ್ಬೇಕಾಗತ್ತಿ. ಆಮೇಲೆ ಕೊಟ್ಟು ಕುಂಬ ಕಸ್ಬರಿಗೆ ಮಾಡ್ಕೊ ಹೋಗ್ಬೇಕಾಗತ್ತಿ. ಈಗೂ ಸಹ ಅದೇ ಕುರಿತು ನಡೆದಿದೆ ಎಂದು ದಯವಿಟ್ಟು ಈ ಸದಸ್ಯ ಆಗಿದೆಯಲ್ಲ, ಇದು ಯಾವ ಕಾರಣಕ್ಕೂ ಇದು ಜಾರಿ ಬರಬಾರ್ದು ಹೇಳಿ ನಾವು ಇವತ್ತು ನಿಷ್ಠಾ ಗಟ್ಟಿಯಾಗಿ ಇವತ್ತು ಗಂಟೆ ಮಾಡ್ತಿದ್ದೇವೆ, ನಾವು ಪ್ರಯತ್ನ ಮಾಡ್ತಿದ್ದೇವೆ.
ಸಮಾಜ ತಾಲೂಕಾಧ್ಯಕ್ಷರು. ಇದು ಸದಾಶಿವ ಆಯೋಗ ವರದಿಯ ಕುರಿತು ಇವತ್ತೇನು ನಾವು ಈ ಪೂರ್ತಿ ಸರ್ಕಾರದಲ್ಲಿ ಇಲ್ಲಿ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಇದು ಆಯೋಗದ ಸರ್ಕಾರದ ವಿರೋಧಿ ಕೆಲಸ. ಬಂಜಾರ, ಕೊರಚ, ಕೊರಮ, ಬೋವಿ ಈ ಜನಾಂಗದ SC ಪಟ್ಟಿಯಿಂದ ಕೈ ಬಿಟ್ಟು ಪರ್ಸೆಂಟೇಜ್ ಕಮ್ಮಿ ಮಾಡಿ ಬೇರೆ ಜಾತಿಗಳಿಗೆ ಕೊಡ್ಬೇಕಂತ ಅನಿಸ್ತಂಥ ರಾಜ್ಯ ಸರ್ಕಾರ ಇದು ಅಷ್ಟು ಸುಲಭವಾದ ಅಲ್ಲ. ಇದು ಒಡ್ರು ಲಂಬಣರು ಕೊರಚು ಕೊರಮ ಬೋವಿ ಜನಾಂಗಕ್ಕೆ ಕೈ ಹಾಕಿದ್ರೆ ಜೇನುಗೂಡಿಗೆ ಕೈ ಹಾಕಿದಂಗ ಹುಳ ಒಂದು ಕಚ್ಚದಲ್ಲಿ ಬಿಡಲ್ಲ ನಿಮ್ಮನ್ನ ಯಾರನ್ನು. ಸರ್ಕಾರ ಬಹಳ ಎಚ್ಚರದಿಂದ ಇರಬೇಕು. ಈ ಸಮಾಜವನ್ನು ಕಡೆಗಣಿಸಬಾರ್ದು. ನೀವೆಲ್ಲ ಸಮಾಜ ಕಡೆಗಣಿಸಿದ್ರೆ ನೀವೇ ಅಡ್ಡದಾರಿ ಹಿಡಿಬೇಕಾಗತ್ತೆ. ಇವತ್ತು ಬಂಜಾರ ಸಮಾಜದವ್ರು ಕಳ್ಳು ಬಿಟ್ಟು ಸರಿ ಮಾಡ್ಬೇಕಾಗತ್ತೆ, ಒಡ್ರು ಜನ ಕಳ್ತನ ಮಾಡ್ಬೇಕಾಗತ್ತೆ. ಇದನ್ನ ಹಚ್ಚಕ್ ಹೋಗ್ಬೇಡ್ರಿ ನೀವು. ಸರ್ಕಾರ ಬಹಳ ಕಟ್ಟುನಿಟ್ಟಾಗಿ ಸಮಾಜದ ನೀವೇನು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ರಿ, ಅದನ್ನ ವಾಪಸ್ ತಗೋಬೇಕು. ತಗೊಳ್ಳಿದ್ರೆ ಮುಂದಿನ ದಿನಮಾನಗಳಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ಬೇಕಾಗತ್ತೆ ಸರ್ಕಾರ ವಿರುದ್ಧ. ಎರಡೂ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಸಮಾಜದ ಯಾವುದೇ ಸಮಾಜವನ್ನು ಕಡೆಗಣಿಸಿದೆ ನೀವು ಹಿಂದೆ ಊಟ ಬೇಕಾದ್ರೆ ಸಮಾಜದ ಬಿಜೆಪಿ ಸರ್ಕಾರ ಏನಾಯ್ತು ಇದು ಸಂಬಂಧ? ಜೇನುಗೂಡು ಕೈ ಹಾಕಿ ಕಚ್ಕೊಂಡು ಮನೆ ಕುಂತಾರೆ. ಇವತ್ತು 50 ಜನ MLA ಆಗ್ಬೇಕಂತ ಜನ ಮನೇಲಿ ಕುಂತಾರೆ. ಈ ರೀತಿ ಕೆಲಸ ಮಾಡಬಾರ್ದು ನೀವು. ಸಮಾಜಕ್ಕೆ ಯಾವುದೇ ಸಮಾಜ ಆಗಲಿ, ನಮ್ಮ ಸಮಾಜಕ್ಕೆ ಒಳ ಮೀಸಲಾತಿ ಶಿಫಾರಸು ಕೊಡಬೇಕು, ನಾವು ಬದುಕಬೇಕು. ಇದರಿಂದ ಬಹಳ ಮುಂದೆ ಹೋರಾಟದ ಬಹಳ ಎಚ್ಚರಿಕೆ ಉದ್ಭವ ಆಗ್ತದೆ. ದಯಮಾಡಿ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಸದಾಶಿವ ಆಯೋಗದ ಯಥಾಸ್ಥಿತಿ ಎದುರು ಕಾಪಾಡಬೇಕಂತ ವಿನಂತಿಸಿಕೊಳ್ತೇನೆ. ಮೇಲೇರಿ ಚೌಡೇಶ್ವರಿ ದೇವಸ್ಥಾನದ ಸೇವಾಲಾಲ್ ದೇವಸ್ಥಾನದಿಂದ ಈ ಪ್ರತಿಭಟನೆ ಪ್ರಾರಂಭವಾಗಿ ಬಸ್ ಸ್ಟ್ಯಾಂಡ್ ವರೆಗೆ ಬಂದಿದೆ. ಇದು ಈಗ ಸಂಕ್ಷಿಪ್ತ ಕೈಗ ಶಾಸಕರಿಗೆ ಮನವಿ ಕೊಡ್ತಾ ಇದ್ದೇವೆ. ಈಗ ಹೋರಾಟ ಮಾಡ್ತಕ್ಕಂಥ ಸಣ್ಣ ಸಣ್ಣ ಹೋರಾಟ ಇದು. ನಾವು ಜನಗಳಿಗೆ ಯಾವ ಭಾಳ ಜನ ಕರೆ ಕೊಟ್ಟಿಲ್ಲ, ಸ್ವ ಇಚ್ಛೆಯಿಂದ ಇಷ್ಟು ಜನ ಯುವಕರು ಬಂದಿದ್ದಾರೆ. ನಾವು ಕರೆ ಕೊಡಬೇಕಾದ್ರೆ ಲಂಬಾಣಿ ಕೊರಚ ಕರುವ ಭೂಮಿ ಜನಕ್ಕೆ ಕರೆ ಕೊಟ್ರೆ ರಾಣೆಬೆನ್ನೂರು ಜನ ಇಲ್ಲಿ ತಡ್ಕೊಳ್ಳೋಕೆ ಆಗೋದಲ್ಲ. ಅಷ್ಟು ಜನ ಸೇರ್ಪಡ್ತಾರೆ, ಅಷ್ಟು ಜನಗಳಿದಾವೆ, 21 ತಾಂಡಗಳಿದಾವೆ, 7 ಬೋವಿ ಜನಾಂಗಗಳಿದಾವೆ, ಸಾಕಷ್ಟು ಜನಗಳ ಜಿಲ್ಲಾ ಲೆವೆಲ್ ಕಾರ್ಯಕ್ರಮ ಮಾಡಿದ್ರೆ ಸರ್ಕಾರ ತಮ್ಮ ನಿರೀಕ್ಷೆ ಏನೈತೆ ಅದು ಭೂವಿ ಕೊರಚ ಕೊರಮ ಸಮಾಜಕ್ಕೆ ಏನು ಕೊಡಬೇಕು ನ್ಯಾಯ ಕೊಡಿಸಿ, ಇಲ್ಲ ಅಂದ್ರೆ ಬಿಜೆಪಿ ಸರ್ಕಾರ ಆದ ಅನ್ಯಾಯ ನಿಮಗೆ ಆಗುತ್ತೆ ಮುಂದಿನ ದಿನಮಾನಗಳಲ್ಲಿ ಎಚ್ಚರಿಕೆ ನೀಡುತ್ತೇವೆ.
ರಾಣೆಬೆನ್ನೂರು ತಾಲೂಕಿನಲ್ಲಿ ಈ ಸದಾಶಿವ ಆಯೋಗದ ವರದಿ ಅವೈಜ್ಞಾನಿಕವಾಗಿದೆ. ಇದನ್ನ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಶಿಫಾರಸು ಮಾಡಿದೆ. ಈಗಿಂದೀಗಲೇ ಇದನ್ನ ವಾಪಸ್ ಪಡಿಬೇಕು. ಅದೇ ತರನಾಗಿ ಇದು ಯಾವುದೇ ರೀತಿಯಾಗಿ ಅವೈಜ್ಞಾನಿಕವಾಗಿರ್ತಕ್ಕಂಥ ವರದಿ ಆಗಿರೋದ್ರಿಂದ ಇದನ್ನ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಕಳಿಸಬಾರ್ದು. ಕೇಂದ್ರ ಸರ್ಕಾರಕ್ಕೆ ಏನಾದ್ರು ಶಿಫಾರಸು ಮಾಡಿದ್ರೆ ಬೋವಿ, ಕೊರವ, ಕೊರಚ, ಲಮಾಣಿ ಜನಾಂಗದ ಈಗೇನು ಹಿಂದೆ ಇನ್ನು ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನ ಮಾಡಿ ತಾಲೂಕಿನಾದ್ಯಂತ ಇನ್ನು ಜನ ಕಡಿಮೆ ಸೇರಿದ್ದಾರೆ. ಇದು ಪೂರ್ವಭಾವಿ ಸಭೆ ಅಂತ ಅನ್ಕೋಬೇಕು. ಇನ್ನು ಮುಂದೆ ನಡೀತಕ್ಕಂತ ಹೋರಾಟಗಳು ಉಗ್ರವಾಗಿರ್ತವೆ. ಹಾಗಾಗಿ ಇದನ್ನ ದಯಮಾಡಿ ತಡಿಬೇಕು ಅಂತೇಳಿ ರಾಜ್ಯ ಸರ್ಕಾರದಲ್ಲಿ ಮತ್ತು ಪ್ರತಿ ತಾಲೂಕಿನ ತಹಸೀಲ್ದಾರರ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಕೊಡ್ತಾ ಇದ್ದೇವೆ. ಈ ಮನವಿಯನ್ನ ರಾಜ್ಯ ಸರ್ಕಾರದ ರಾಜ್ಯ ಮುಖ್ಯಮಂತ್ರಿಗಳಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ನಮ್ಮ ತಾಲೂಕಿನ ಶಾಸಕರು ಮತ್ತು ತಹಸೀಲ್ದಾರ್ ಮಾಡ್ಬೇಕಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news ಸದಾ ನಿಮ್ಮೊಂದಿಗೆ.